ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಆರಾಮಾಗಿದ್ದೀರಿ ಅಂದ್ಕೊಂಡು ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಬೆಂಡೆಕಾಯಿ ಪಲ್ಯ ಮಾಡೋಣ ಬರ್ರಿ ಮಸ್ತ್ ಹಂಗೆ. ಉತ್ತರ ಕರ್ನಾಟಕದ ಕಡೆ ಬೆಂಡೆಕಾಯಿ ಹೇಗೆ ಮಾಡ್ತೇವೆ ಅಂತ ನಿಮಗೆ ಇವತ್ತು ತೋರಿಸ್ತೀವಿ, ನಿಮ್ಮ ಜೋಡಿ ಶೇರ್ ಮಾಡ್ಕೋತೇವೆ ನೋಡಿ. ಈಗ ಬೆಂಡೆಕಾಯಿ ಕಟ್ ಮಾಡಿಕೊಂಡು ಎಣ್ಣೆ ಹಾಕಿ ಹುರಿಯಾಕಿಟ್ಟೆ ನೋಡ್ರಿ. ಹಿಂಗೆ ಸ್ವಲ್ಪ ಕೆಂಪು ಬಣ್ಣ ಬರೋ ತನಕ ಹುರ್ಕೋಬೇಕ್ರಿ ಅವನ್ನ. ಹಿಂಗೆ ನೋಡ್ರಿ, ಈಗ ಹಿಂಗೆ ಆಗ್ಯಾವ ನೋಡ್ರಿ. ಈಗ ಇನ್ನೂ ಸ್ವಲ್ಪ ಕೆಂಪು ಬಣ್ಣ ಬರೋ ತನಕ ಹುರ್ಕೋನು ರೀ. ನೋಡ್ರಿ ಹಿಂಗೆ ಬಂದ ನೋಡ್ರಿ, ಮಸ್ತ್ ಆಗ್ಯಾವ್ರಿ. ಈಗ ಹಿಂಗೆ ಹುರ್ಕೊಳಾಕ್ತೀವಿ ನೋಡ್ರಿ. ಈಗ ಹುರ್ಕೊಂಡು ತೆಗೆದು ಇನ್ನು ಒಗ್ಗರ್ಣೆ ಹಾಕೋನು ರೀ. ಇನ್ನು ಎಣ್ಣೆ ಒಂದು ಸ್ವಲ್ಪ ಹಾಕಿ ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಹಾಕಿ ಒಗ್ಗರ್ಣೆ ಹಾಕೋನು. ಈಗ ಹಿಟ್ಟು ಎಣ್ಣೆ ಕಾಯಕ್ಕೆ ಹಾಕೋನು ರೀ. ಎಣ್ಣೆ ಇಡೋಣ ರೀ. ಒಂದು ಉಳ್ಳಾಗಡ್ಡಿ, ಕರಿಬೇವು, ಟೊಮೆಟೊ, ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಇನ್ನು ಎಲ್ಲ ಒಗ್ಗರ್ಣೆಗೆ ಹಾಕೋನು ಬರ್ರಿ. ಅವತ್ತರ್ನ ಎಣ್ಣೆ ಹಾಕಿ ನೋಡ್ರಿ, ಒಂದು 2 ಚಮಚದಷ್ಟು ಎಣ್ಣೆ ಹಾಕೀನಿ ರೀ. ಈಗ ಒಂದು ದಿವಸ ಸಾಸ್ವೆ, ಒಂದು ದಿವಸ ಜೀರಿಗೆ ಹಾಕೋನು ರೀ. ಈಗ ನೋಡ್ರಿ, ಒಂದು ಸ್ವಲ್ಪ ಸಾಸ್ವೆ ಹಾಕೋನು. ಈಗ ಒಂದು ಚಿಟಿಕೆ ಅಷ್ಟು ಸಾಸ್ವೆ, ಒಂದು ಚಿಟಿಕೆ ಅಷ್ಟು ಜೀರಿಗೆ, ಅವೆಲ್ಲ ಚಟ್ಪಟ್ ಚಟ್ಪಟ ಅಂದ ಬಳಿಕ ಉಳ್ಳಾಗಡ್ಡಿ ಹಾಕೋನು ಬರ್ರಿ. ಕರಿಬೇವು ಹಾಕಿ ಉಳ್ಳಾಗಡ್ಡಿ ಹಾಕೋನು. ಕರಿಬೇವು ಹಾಕಿ ನೋಡ್ರಿ, ಈಗ ಉಳ್ಳಾಗಡ್ಡಿ ಹಾಕ್ತೇನೆ ನೋಡ್ರಿ. ಈಗ ಉಳ್ಳಾಗಡ್ಡಿ ಹಾಕೋನು ಬರ್ರಿ. ನೋಡ್ರಿ, ಹಿಂಗೆ ಉಳ್ಳಾಗಡ್ಡಿ ಹಾಕೀನಿ. ಉಳ್ಳಾಗಡ್ಡಿ, ಟೊಮೆಟೊ, ಕರಿಬೇವು ಹಾಕೊಂಡು ಫುಲ್ ಫ್ರೈ ಮಾಡ್ಕೊಂಡ್ರಿ ಅದನ್ನೆಲ್ಲ. ಅದು ಒಂದು ಸ್ವಲ್ಪ ಫ್ರೈ ಆಗಲಿ, ಆಗಾನ ಇದನ್ನದು ಹಾಕೋನು. ಯಾರಿಗೆ ನಮ್ಮ ವಿಡಿಯೋ ಇಷ್ಟ ಆಗೈತಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋ ಇಷ್ಟ ಆದ್ರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ನೋಡಿ, ಈಗ ಒಂದು ಸ್ವಲ್ಪ ಅರ್ಶಿನ ಪುಡಿ ರೀ, ಆಮ್ಯಾಗ ಒಂದು ಸ್ವಲ್ಪ ಸಾಂಬಾರು ಗರಂ ಮಸಾಲೆ ಐತ್ಲಿ, ಅದೊಂದು ಸ್ವಲ್ಪ ಹಾಕೋನು. ಈಗ ಗರಂ ಮಸಾಲೆ ಹಾಕಾಕ್ತೀನಿ ನೋಡ್ರಿ ಒಂಚೂರು. ಸಾಂಬಾರ್ದ ರೀ ಮನ್ಯಾಗ ಇದ್ದಿದ್ದ ಏನು ಭಾಳ ಏನು ಪದಾರ್ಥ ಏನು ಯೂಸ್ ಮಾಡಿಲ್ಲ ರೀ, ಸಿಂಪಲ್ಲಾಗಿ ಮಾಡ್ಕೊ ಹಾಕ್ತೀವಿ ನೋಡ್ರಿ. ಈಗ ಒಂದು ಸ್ವಲ್ಪ ಉಪ್ಪು ಹಾಕೊಂಡು ಬರ್ರಿ. ನಾ ಉಪ್ಪು ಒಂದು ಸ್ವಲ್ಪ ಸಕ್ರೆ ಹಾಕೊಂಡ್ರಿ. ಅಡ್ಡ ಕಾಳು ಅಂದ್ರೆ ಟೊಮೆಟೊ ಹಾಕ್ಯೋರ್ಲೆ ಒಂದು ಸ್ವಲ್ಪ ಹುಳಿ ಆಕತಿ. ನಿಮಗೆ ಹುಳಿ ಪರವಾಗಿಲ್ಲ ಅಂದ್ರೆ ನೀವೇನು ಸಕ್ರೆ ಹಾಕೋ ಅವಶ್ಯಕತೆ ಇಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು. ಇನ್ನು ಒಂದು ಎಡ್ಡ ಕಾಳು ಸಕ್ರೆನ ಹಾಕೊಳ್ತೀವಿ ನೋಡ್ರಿ. ನಮಗೆ ಹುಳಿ ಅಂದ್ರೆ ಇದಾಗಲ್ಲ. ನಿಮಗೆ ಹುಳಿ ತಿನ್ನೋರು ಇದ್ರಿ ಅಂದ್ರೆ ಸಕ್ರೆ ಹಾಕೋಬ್ಯಾಡ್ರಿ. ನೋಡ್ರಿ, ಎಡ ಕಾಳು ಸಕ್ರೆ ಹಾಕೀನಿ ರೀ. ಈಗ ಇನ್ನು ಒಂದು ಸ್ವಲ್ಪ ಖಾರ ಹಾಕೊಂಡ್ರಿ. ನಮ್ಗೆ ಎಷ್ಟು ಖಾರ ಬೇಕು ಅದನ್ನು ನೋಡ್ಕೊಂಡು, ಖಾರ ಜಾಸ್ತಿ ತಿನ್ನೋರು ಜಾಸ್ತಿ ಹಾಕೋದು, ಕಡಿಮೆ ಬೇಕಾದವ್ರು ಕಡಿಮೆ ಹಾಕೋದು ರೀ. ಈಗ ಖಾರ ಹಾಕಾಕ್ತೀನಿ ನೋಡ್ರಿ. ಹಾಕಿ ಎಲ್ಲ ಥರ ಅದನ್ನು ಒಂದು ಸ್ವಲ್ಪ ಕೈ ಆಡಿಸ್ಕೊಂಬಿಡೋಣ ನೋಡ್ರಿ. ಹಿಂಗೆ ಕೈ ಆಡಿಸ್ಕೊಂಡು ಬರ್ರಿ ಅಷ್ಟು ಅದನ್ನು.
ಹಿಂಗೆ ತಿರ್ವ್ಯಾಡೋಣ್ರಿ ಒಂದು ಸ್ವಲ್ಪ ಇರ್ಲಿಕ್ಕೆ ಹೊತ್ತೈತ್ರಿ ತಿರ್ವ್ಯಾಡ್ಲಿಕ್ಕಂದ್ರೆ. ಈಗ ತಿರ್ವ್ಯಾಡಿ ಒಂದು ಸ್ವಲ್ಪ ಗ್ಯಾಸ ಸಣ್ಣ ಇಟ್ಕೊತೀನಿ ರೀ ನಾನು, ಹೊತ್ತೈತೆ ಅಂತಂದು. ಇನ್ನೆಲ್ಲ ತಿರ್ವ್ಯಾಡಿ ಲಾಸ್ಟ್ ಫೈನಲಿ ಇನ್ನು ಬೆಂಡೆಕಾಯಿ ಹಾಕೊಂಡು ಬರ್ರಿ. ಬೆಂಡೆಕಾಯಿ ಹಾಕಿ ಫುಲ್ ಫ್ರೈ ಆಗೋತನ ಎಣ್ಣೆಯಾಗ ತಿರ್ವ್ಯಾಡ್ಬೇಕು ರೀ. ನೀರತ್ತು ಹಾಕಬಾರ್ದು, ಲಾಳ್ ಬಿಡ್ತೈತಿ. ಲಾಳ್ ಲಾಳ್ ಆಕೈತಿ ಒಂದು ಸ್ವಲ್ಪ ನೀರು ಹಾಕಿರೂ. ಒಂದು ಸ್ವಲ್ಪ ಒಟ್ಟು ಎಣ್ಣೆಯಾಗನ ಇದನ್ನು ಮಾಡ್ಬೇಕು ನೋಡಿರಿ. ಇಷ್ಟ ನೋಡ್ರಿ ಸಿಂಪಲ್ ಬೆಂಡೆಕಾಯಿ ಪಲ್ಯ, ಏನಿಲ್ಲ. ಇನ್ನು ಲಾಸ್ಟ್ ಒಳಗೆ ಒಂದು ಸ್ವಲ್ಪ ಕೊತ್ತಂಬರಿ ಉದುರಿಸ್ಕೊಳ್ಳೋನು. ತಿರುವ್ಯಾಡಿ ಒಂದು ಸ್ವಲ್ಪ ಇದಾಗಬೇಕಲ್ಲಿ, ಅದೆಲ್ಲ ಮಿಕ್ಸ್ ಆಗಬೇಕು. ಮಿಕ್ಸ್ ಆಗೋ ತನಕ ತಿರುವ್ಯಾಡಿ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಮಿಕ್ಸ್ ಮಾಡ್ಕೊಂಡು ಒಂದು ಸ್ವಲ್ಪ ಹಂಗೆ ಸಣ್ಣಂಗೆ ಇಟ್ಟು ಬಾಯಿ ಮುಚ್ಚಿಬಿಡೋಣ್ರಿ ಅದ್ರದ. ಅಲ್ಲೇ ಸಣ್ಣಂಗೆ ಪ್ಲೇವ್ದಾಗ ಮುಗುಳ್ತೈತದ. ನೀರು ಒಂದು ಸ್ವಲ್ಪ ಹಾಕಕ್ಕೆ ಹೋಗ್ಬ್ಯಾಡ್ರಿ, ನಾ ಒಂದು ಹನಿನೂ ನೀರು ಹಾಕಿಲ್ಲ, ಅಷ್ಟೇ ಎಣ್ಣೆಯಾಗ ಮಾಡಾಕತ್ತೀನಿ. ಅದು ಕುದಿಯಾಕ ಐತೆ ಅಂದ್ರೆ ಒಂದು ಸ್ವಲ್ಪ ಇದಾಕತಿ ನೀರದು. ಹಿಂಗಾಗೈತೆ ನೋಡ್ರಿ ಈಗ. ಎಲ್ಲ ಕುಡ್ಸಿ ತಿರುವ್ಯಾಡ್ಕೊಂಡ ಮ್ಯಾಗ ಹಿಂಗೆ ಕಾಣತೈತೆ ನೋಡ್ರಿ ನಿಮಗೆ. ಲಾಸ್ಟ್ ಫೈನಲಿ ಒಂದು 2 ನಿಮಿಷ ಮುಚ್ಚಿ ತೆಗೆದು ಬಳಕ ಹಿಂಗಾಗೈತೆ ನೋಡ್ರಿ ಪಲ್ಯ. ಮಸ್ತಾಗಿರ್ತೈತಿ ಪಲ್ಯ, ನೀವು ಮಾಡ್ಕೋರಿ, ಟ್ರೈ ಮಾಡಿರಿ ಮನ್ಯಾಗ ಒಮ್ಮೆ ಹೇಗಾಗೈತೆ ಅತ್ತ ನೋಡ್ರಿ. ನಮ್ಮ ಅಮ್ಮಗ ಊಟಕ್ಕೆ ಹಾಕಿ ಕೊಡ್ತೇನೆ ಈಗ ರೊಟ್ಟಿ ಮೊಸರು ಬೆಂಡೆಕಾಯಿ ಪಲ್ಯ. ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋನು. ವಿಡಿಯೋ ಜಾಸ್ತಿ ಜನ ನೋಡುವಾರಿ, ನೋಡ್ರಿ. ಇಷ್ಟ ಆದ್ರೆ ಲೈಕ್ ಶೇರ್ ಫಾಲೋ ಮಾಡ್ಕೋರಿ. ಬಾಯ್.